ಈ ಮಹಾಪ್ರಭುಗಳು ಇಷ್ಟ ಇಲ್ಲ. ಬಟ್ ಬಹಳ ಜನಕ್ಕೆ ಮಹಾಪ್ರಭುಗಳು ತುಂಬಾ ಇಷ್ಟ ಆಗಿದ್ದಾರೆ. ಅಭಿವೃದ್ಧಿ ಮಾಡಿದಾರಂತೆ, ಗಡಿ ಕಾಯ್ತಿದಾರಂತೆ, ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ. ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರಿಗೆ ನಾವು ಓಟ್ ಹಾಕ್ತೀವಿ, ಅವ್ರು ಮಹಾಪ್ರಭುಗಂದ್ರೆ ಮಹಾಪ್ರಭುಗೆ ಓಟ್ ಹಾಕ್ತಾರಂತೆ. ಒಬ್ಬ ಹೆಣ್ಮಗಳು ನನ್ನ ಯಜಮಾನ್ರು ಏನು ಹೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಂತ. ಆತ್ಮೀಯ ಪ್ರಜೆಗಳೇ, ಹಂಗಲ್ಲ ಕತೆ. ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ. ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ. ನೀವು ವಿಶ್ವಗುರು, ಗಡಿ ಕಾಯುವ ವೀರ, ಆರ್ಥಿಕ ಸುಭದ್ರತೆ ತಂದ ಧೀರ. ಸರಿನಪ್ಪ. ನಮ್ಮ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಂತ. ಹೌದೇನಪ್ಪ? ಹೌದು ಹೌದು, ಮಹಾಪ್ರಭುಗಳು ಬಂದ ಮೇಲೆ ಹವಾಯಿ ಚಪ್ಪಲಿ ಅವನು ಏರ್ಪೋರ್ಟ್ ಹೊರಡ್ಬೋದು ಅಂತಿದ್ನಲ್ಲ. ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ, ಏರ್ಪೋರ್ಟ್ಗಳು ಬದಲಾಗಿದೆಯಾ, ಏರ್ಪೋರ್ಟ್ ಕೈ ಬದಲಾಗಿದೆಯಾ? ಅದಾನಿ ಕೈಗೆ ಬದಲಾಗಿದೆ ಅಷ್ಟೇ ಏರ್ಪೋರ್ಟು, ಏರ್ಪೋರ್ಟ್ ಬದಲಾಗಿಲ್ಲ. ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ. ಅವನು ಮಹಾ ಮಹಾಪ್ರಭುವಿನ ಭಕ್ತ ಅವನು. ಮುನ್ನೂರು ರೂಪಾಯಿ ಅಂದ. ಅಯ್ಯೋ ಮುನ್ನೂರು ರೂಪಾಯಿ ಅಂದ. ಹೌದು ಮುನ್ನೂರು ರೂಪಾಯಿ. ಇದು ಸರ್ಕಾರಕ್ಕೆ ಹೋಗ್ತಿಲ್ಲ, ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ. ಇದು ಮಹಾಪ್ರಭುವಿನ ವ್ಯಾಪಾರ. ರಸ್ತೆಗಳು ಬದಲಾಗ್ತಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು. ಆದರೆ ರಸ್ತೆ ಬದಲಾಗಿದೆ ಹೌದು. ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ ಸಾಮಾನ್ಯ ಜನರೇ? ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ, ಮಿನಿಮಮ್ ಬ್ಯಾಲೆನ್ಸ್ ನಾನ್ನೂರು ರೂಪಾಯಿ ಇಡಬೇಕು. ನಿಮ್ ಜೋಬಿಂದ ನಾನ್ನೂರು ರೂಪಾಯಿನೇ. ಒಂದು ಕೋಟಿ ಜನ ನಾನ್ನೂರು ರೂಪಾಯಿ ಇಟ್ಟರೆ ಆ ದುಡ್ಡೆಲ್ಲೋಯ್ತು? ಸುಲಿಗೆ ಅಲ್ವೇ ಇದು? ರಸ್ತೆಗಳಲ್ಲಿ ಓಡಾಡೋ ನಿಮಗೆಲ್ಲ ಟೋಲ್ ಗೇಟ್ ನೋಡಿದಿರಲ್ವ ನೀವು ಜನರೇ? ನಾನ್ನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸು, ನಿಮ್ಮ ಕಷ್ಟಾರ್ಜಿತ ದುಡ್ಡು. ಕೋಟ್ಯಾಂತರ ನಾನ್ನೂರು ರೂಪಾಯಿ ಸೇರಿದ್ರೆ ಎಲ್ಲಿಗೆ ಬಂತು? ಸಣ್ಣ ಸಣ್ಣ ವಿಷಯಗಳನ್ನ ಯೋಚನೆ ಮಾಡಿ. ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಏ ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ, ಹತ್ತು ರೂಪಾಯಿ ಜಾಸ್ತಿ ಆದರೆ, ಇಪ್ಪತ್ತು ರೂಪಾಯಿ ಜಾಸ್ತಿ ಆದರೆ. ನಿಮ್ಮನ್ನು ಮಂಗ ಮಾಡ್ತಿದ್ದಾನೆ ಮಹಾಪ್ರಭು. ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ, ನೀನು ಕೊಂಡ್ಕೊಳ್ಳೋ ಪೆಟ್ರೋಲ್ಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗತ್ತೆ. ಆ ಗಾಡೀಲಿ ಕೂತ್ಕೊಂಡು ನಿನ್ನ ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಮಾಡಿದ್ದಾರೆ, ಅಲ್ಲೊಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೇಳೆ ಸಾರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅಲ್ಲಿಂದ ತಗೊಂಡ್ ಬರೋಕ್ಕಾಗಲ್ಲ ಅಂತ ಅವನು ಜಾಸ್ತಿ ಮಾಡ್ತಾನೆ. ಆಟೋ ಹತ್ತಿದ್ರೆ ಸರ್ ಆ ಬಾಡಿಗೆ ಅಲ್ಲ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅವನು ಜಾಸ್ತಿ ಮಾಡ್ತಾನೆ. ಕೊನೆಗೆ ನಿನ್ನ ಜಾಸ್ತಿ ಆಗೋದು ನೂರೈವತ್ತು ರೂಪಾಯಿ ಕಣೋ ಮಂಗ.
ಇದನ್ನ ಜನರಿಗೆ ತಿಳಿ ಹೇಳಬೇಕಾಗಿದೆ. ನಾವು ಸೈನ್ಯ ಕಾಸ್ಟ್ಯೂಮ್ ಹಾಕೊಂಡು ಹೋಗ್ಬಿಡ್ತಾರೆ ಇವರು, ಮಹಾ ಸೈನಿಕರ ತರ. ಆದರೆ ಅದೇ ಸೈನಿಕ ಒಬ್ಬ ಕಳಪೆ ಊಟ ಅಂತ ವಿಡಿಯೋ ಮಾಡ್ದ, ಅದು ನಿಮಗೆ ಕಣ್ಣು ಕಾಣಿಸ್ಬೇಕು. ಅವನನ್ನ ಸಸ್ಪೆಂಡ್ ಮಾಡಿದ್ರು. ಸತ್ಯಪಾಲ್ ಮಾಲಿಕ್ ಅಂತವರು ಪುಲ್ವಾನ ನಿಲ್ಲಿಸ್ಬೋದಿತ್ತು, ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ, ಅವ್ರನ್ನ ಅಲ್ಲಿ ಕಳಿಸ್ಬಾರ್ದು, ಒಂದು ಹೆಲಿಕಾಪ್ಟರ್ ಕರೆಸ್ಕೋಣ ಅಂದ್ರೆ ಬೇಡ ಅಂದಿದ್ಯಾರು? ಮಹಾಪ್ರಭುಗಳು. ಅಲ್ಲಿ ಸತ್ತ ಯೋಧರನ್ನ ಉಪಯೋಗಿಸಿ ಮುಂದಿನ ಸಲ ಓಟ್ ಕೇಳಿದ್ದು ಹುತಾತ್ಮರ ಹೆಸರಿನಲ್ಲಿ ಯಾರು? ಮಹಾಪ್ರಭುಗಳು. ಸಾವಿನ ರಾಜಕಾರಣ ಮಾಡಿದ್ದಾರೆ ಮಹಾಪ್ರಭುಗಳು, ಅರ್ಥ ಮಾಡ್ಕೊಳ್ಳಿ. ಈ ಸಾವಿನ ರಾಜಕಾರಣ ಮಾಡಿದ ಹಿಂದೆ ಆ ನಲವತ್ತು ಜನರ ಮೇಲೆ ಆ ಮಕ್ಕಳು ಸತ್ತರಲ್ಲ ನಮ್ಮ ಯೋಧರು. ಟಿವಿ ನೋಡ್ತಾ ಇದ್ದೆ ನಾನು, ಆ ಸೋದರ ಆ ಆ ಸೋಲ್ಜರ್ಸ್ಗಳ ಮೆರವಣಿಗೆಯನ್ನು ಒಂದು ದೊಡ್ಡ ಇವೆಂಟ್ ತರ ನಡೆಸ್ಕೊಟ್ರು ಮಹಾಪ್ರಭುಗಳು. ಆದರೆ ಪ್ರತಿಯೊಂದು ಶವಪೆಟ್ಟಿಗೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ, ಭಾರತದ ಮೂಲೆ ಮೂಲೆಯಲ್ಲಿರೋ ಹಳ್ಳಿಗಳಿಗೆ ಹೋಗ್ತಾ ಇತ್ತು. ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ, ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ. ಅವರನ್ನ ಮೋಸ ಮಾಡಿದ ಮಹಾಪ್ರಭು ಸುಳ್ಳುಗಾರ ಇವರು ಅಂತ ನಿಮಗೆ ಅರ್ಥ ಆಗಬೇಕು. ನೂರು ದಿನಗಳ ಕಾಲ ರೈತರು, ತಮಿಳುನಾಡಿನ ರೈತರು ನಿಂತಿದ್ರು, ಕೂತಿದ್ರು. ಅವರು ತಮಿಳುನಾಡರು ತುಂಬಾ ಮೋರ್ ಎಮೋಷನಲ್, ಬೇರೆ ಬೇರೆ ಹಾಕೊಂಡು, ಅಸ್ಥಿ ಪಂಜರಗಳನ್ನ ಹಾಕೊಂಡು, ನಿಂಬೆಹಣ್ಣು ಹಾಕೊಂಡು ನೂರು ದಿನಗಳ ಕಾಲ ಜಂತರ್ ಮಂತರ್ನಲ್ಲಿ ಉಪವಾಸ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ನಾನು ಅಲ್ಲಿಗೆ ಹೋದೆ, ಒಂದು ದಿನ ತಿರುಗಿ ನೋಡ್ಲಿಲ್ಲ ಮಹಾಪ್ರಭುಗಳು, ಟೈಮ್ ಇಲ್ಲ ಅವ್ರಿಗೆ. ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರ್ಯಾಕ್ಟರ್ಗಳಿಗೆ ಕಂಬಿಗಳು, ರಸ್ತೆಗಳನ್ನು ಅಗದಿದ್ದು, ಡ್ರೋನ್ಗಳಲ್ಲಿ ಅವರನ್ನು ಕಳಿಸಿದ್ದು, ಇದನ್ನೆಲ್ಲ ನೀವು ಅವರನ್ನು ಕ್ಷಮಿಸ್ತೀರಾ ಮಹಾಪ್ರಭುವಿನ? ಧರ್ಮ ಇದೆಯೇನ್ರಿ ಆ ಮಹಾಪ್ರಭುವಿಗೆ? ಒಂದು ಕಾಲದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಉಪವಾಸ ಮಾಡಿದ ನಾಯಕರನ್ನು ನೋಡಿದ್ವಿ ನಾವು. ದೇವಸ್ಥಾನ ಕಟ್ಟಕ್ಕೆ ಉಪವಾಸ ಮಾಡೋ ನಾಯಕರನ್ನ ನೋಡ್ತಾ ಇದ್ದೀವಿ. ಬೇಕಾ ನಮಗಿದು?